ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ lakshmibaramma serial ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಕಾವೇರಿ ವಿಧಿ ಮತ್ತೆ ವಿಕ್ಕಿಗೆ ಆರತಿ ಮಾಡ್ತಾ ಇರ್ತಾಳೆ ಅಲ್ವಾ? ಅಲ್ಲ, ಈ ಮೆಸೇಜ್ ನ ಯಾರು ಕಳ್ಸಿರ್ಬೋದು? ಲಕ್ಷ್ಮಿ ಕಳ್ಸಿರೋಕೆ ಸಾಧ್ಯನೇ ಇಲ್ಲ, ಕೀರ್ತಿ ಅಂತೂ ಆಗೋದೇ ಇಲ್ಲ, ಸುಪ್ರೀತಾ ಇಲ್ಲೇ ಇದ್ದಾಳೆ, ಯಾರು ನನ್ನ ನೆಮ್ಮದಿ ಹಾಳ್ ಮಾಡ್ಬೇಕು ಅಂತಾನೆ ಈ ಮೆಸೇಜ್ ನ ಕಳ್ಸಿದಾರೆ ಅಂತ ತುಂಬಾ ಭಯದಲ್ಲಿ ಆರತಿನ ಮಾಡ್ಬಿಟ್ಟು ಬನ್ನಿ ಬನ್ನಿ ಒಳಗ್ ಬನ್ನಿ ಅಂತ ಹೇಳ್ಬಿಟ್ಟು ಕಾವೇರಿ ತುಂಬಾ ಭಯದಲ್ಲಿ ಹೊರಗ್ ಹೋಗ್ತಾ ಇರ್ತಾಳೆ. ಅವಾಗ ಈ ಕಡೆ ವೈಷ್ಣವು ಅಮ್ಮ ಅಂತ ಕರೆದಿದ ತಕ್ಷಣ ವೈಷ್ಣವ್ ನಾನೊಂದು ಕಾಲ್ ಮಾಡಿ ಬರ್ಬೇಕು, ನೀವೆಲ್ಲರೂ ಒಳಗಡೆ ಹೋಗಿರಿ ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಗಾಬರಿಯಲ್ಲಿ ಹೊರಗ್ ಹೋಗ್ಬಿಡ್ತಾಳೆ. ಇನ್ನು ಈ ಕಡೆ ಅಜ್ಜಿ ಕೂಡ ವಿಧಿ ಮತ್ತೆ ವಿಖ್ಯಾತ್ನ ದೇವ್ರ ಹತ್ರ ಕರ್ಕೊಂಡೋಗಿ, ವಿಧಿ ನೀನು ಮುತ್ತೈದೆಯಾಗಿ ಮೊದಲನೇ ಸತಿ ಮನೆಗ್ ಬರ್ತಾ ಇದೀಯ, ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ದೇವರಿಗೆ ದೀಪ ಹಚ್ಚು ಅಂತ ಹೇಳ್ತಾರೆ. ಈ ಕಡೆ ವಿಧಿ ಅಂತೂ ಫುಲ್ ಖುಷಿಯಾಗಿ ದೀಪನ ಹಚ್ಚುತ್ತಾಳೆ. ಪೂಜೆ ಎಲ್ಲ ಆದ್ಮೇಲೆ ಅಪ್ಪ ಎಲ್ಲಾ ಕಷ್ಟಗಳು ಮುಗ್ದೋಯ್ತಲ್ವಾ ಅಂತ ಅಜ್ಜಿ ಹೇಳಿದ ತಕ್ಷಣ ಅವಾಗ ವಿಕ್ಕಿ ಕೊನೆಗೂ ಅತ್ತೆ ನಮ್ಮ ಮದ್ವೆ ಒಪ್ಕೊಂಡ್ರಲ್ವಾ, ಅದೇ ಖುಷಿ ಅಂತ ಹೇಳ್ತಾನೆ. ಅವಾಗ ವಿಧಿ ಇದಕ್ಕೆಲ್ಲ ಕಾರಣ ಅಣ್ಣ, ಅಣ್ಣಗೆ ನಾವು thanks ಹೇಳ್ಬೇಕು, ಅವ್ನ್ ಮನ್ಸ್ ಮಾಡಿಲ್ಲ ಅಂದಿದ್ರೆ ಇದೆಲ್ಲ ಆಗ್ತಾ ಇರ್ಲಿಲ್ಲ ಅಂತ ವೈಷ್ಣವ್ ಹತ್ರ ಬರ್ತಾ ಇರ್ತಾಳೆ. ಹೌದು, ವೈಷ್ಣವ್ ಭಾವ ನಮ್ಮ ಮದ್ವೆನ ಮಾಡ್ಸಿದಕ್ಕೆ ಇದಕ್ಕೆಲ್ಲ ಕಾರಣ ಆಗಿದ್ದು, ಆದ್ರೆ ಇದ್ರ ಜೊತೆಗೆ ನಾವು ಲಕ್ಷ್ಮಿ ಅಕ್ಕಗೂ thanks ಹೇಳ್ಬೇಕು, ಅವರು ಮೊದ್ಲು ನಮ್ ಮದ್ವೆನ ಮಾಡ್ಸಕ್ಕೆ ಒಪ್ಕೊಂಡಿದ್ದು, ಅದಕ್ಕೆ ವೈಷ್ಣವ್ ಭಾವ ನಮ್ ಮದ್ವೆನ ಮಾಡ್ಸಿದ್ದು ಅಂತ ಹೇಳಿದ ತಕ್ಷಣ ಈ ಕಡೆ ಸುಪ್ರೀತಾ ನಗ್ತಾ ಇರ್ತಾಳೆ. ಯಾಕತ್ತೆ ನಗ್ತಾ ಇದೀರ ಅಂತ ವೈಷ್ಣವ್ ಕೇಳ್ದಾಗ, ವಿಪರ್ಯಾಸ ನೋಡು, ಮದ್ವೆ ಮಾಡ್ಸಿರೋಳು ಇಲ್ಲಿಲ್ಲ, ಆದ್ರೆ ಅವಳು ಹೇಳಿದಳೆ ಅಂತ ಮದ್ವೆ ಮಾಡಿಸ್ಕೊಂಡಿರೋರು ಇಲ್ಲಿದ್ದಾರೆ, ಅವರು ಲಕ್ಷ್ಮಿ ಬಗ್ಗೆ ಹೇಳ್ತಾ ಇದ್ರೆ ನೀನು ಖುಷಿಯಾಗಿ ಕೇಳಿಸ್ಕೊಳ್ತಿದ್ಯಾ, ಅದೇ ಲಕ್ಷ್ಮಿ ಬಂದು ತನ್ನ ನೋವನ್ನ ಹೇಳ್ಕೊಳಕ್ ಹೋದ್ರೆ ನೀನ್ ಅವಳ ಮಾತನ್ನ ಕೇಳೋಕೆ ರೆಡಿ ಇಲ್ಲ. ನೀನ್ ಒಂದು ಸಲ ಲಕ್ಷ್ಮಿ ಇದನ್ನೆಲ್ಲ ಯಾಕ್ ಮಾಡಿದಳೆ, ಯಾರಿಗೋಸ್ಕರ ಮಾಡಿದಳೆ ಅಂತ ಅವಳ ನೋವನ್ನ ಏನಾದ್ರೂ ಕೇಳಿದ್ರೆ ಇವತ್ತು ಲಕ್ಷ್ಮಿ ಕೂಡ ಇಲ್ಲೇ ಇರ್ತಾ ಇದ್ಲು ಅಂತ ಕೋಪದಲ್ಲಿ ಹೇಳ್ತಾಳೆ. ಅವಾಗ ವೈಷ್ಣವ್ ಕೂಡ ಕೋಪ ಮಾಡ್ಕೊಂಡು, ನಾನ್ ಎಲ್ಲಾರ್ ಮಾತನ್ನು ಕೇಳ್ತೀನಿ ಅತ್ತೆ, ಎಲ್ಲಾರ್ ಮಾತನ್ನು ಕೇಳ್ತೀನಿ, ಎಂಗೇಜ್ಮೆಂಟ್ ಒಂದು ಶುರುವಾಗ್ಲಿ ನೋಡ್ತಾ ಇರಿ ಅಂತ ಹೇಳ್ಬಿಟ್ಟು ವೈಷ್ಣವ್ ಅಲ್ಲಿದ್ದ ಹೋಗ್ಬಿಡ್ತಾನೆ. ಅವಾಗ ಸುಪ್ರೀತಾಗಂತೂ ಫುಲ್ ಶಾಕ್ ಆಗುತ್ತೆ, ಏನೇ ಎಂಗೇಜ್ಮೆಂಟ್ ಒಂದು ಶುರುವಾಗ್ಲ, ಹಾಗಿದ್ರೆ ಇವನ್ ಏನ್ ಮಾಡಕ್ ಹೊರಟಿದ್ದಾನೆ? ಅಲ್ಲ, ಇವ್ರ ಅಮ್ಮ ಅಂತೂ ನಿಗೂಢ, ಇವಾಗ ವೈಷ್ಣವ್ ಕೂಡ ನಿಗೂಢವಾಗಿ ಮಾತಾಡ್ತಿದ್ದಾನೆ, ಇವನ್ ಏನಾದ್ರೂ ಮಾಡ್ತಾನ ಅಂತ ಸುಪ್ರೀತಾ ಇವನ್ ಮಾತ್ ಕೇಳಿಸ್ಕೊಂಡು ಟೆನ್ಷನ್ ಆಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕಾವೇರಿ ಕೂಡ ಈ ಮೆಸೇಜ್ ನ ಯಾರು ಕಳ್ಸಿರ್ಬೋದು ಅಂತ ಆ ಕಡೆ ಈ ಕಡೆ ಓಡಾಡ್ತಾಳೆ. ಲಕ್ಷ್ಮಿನ ಕಿಡ್ನಾಪ್ ಮಾಡಿದಾಗ ಕೂಡ ಇದೇ ತರ ಮೆಸೇಜ್ ಮಾಡಿದ್ರು ನನ್ಗೆ, ಅವರೇ ಇವಾಗ ಏನಾದ್ರೂ ಮೆಸೇಜ್ ಮಾಡಿರ್ಬೋದಾ ಅಂತ ಗಾಬರಿಲಿ ಇರ್ಬೇಕಾದ್ರೆ, ಅಲ್ಲ ಪುಟ್ಟನ್ ಎಂಗೇಜ್ಮೆಂಟ್ ಆಗ್ತಾ ಇದೆ ಅಂತ ಎಷ್ಟು ಖುಷಿಯಲ್ಲಿದ್ದೀನಿ, ಈ ಟೈಮಲ್ಲೇ ಈ ತರ ಮೆಸೇಜ್ ಮಾಡಿ ನನ್ ಪ್ರಾಣ ತೆಗಿತಾ ಇದಾರೆ ಅಂತ ಆ ನಂಬರ್ಗೆ ಕಾಲ್ ಮಾಡ್ತಾಳೆ. ಆದ್ರೆ ಯಾರು ಕೂಡ ಕಾಲ್ ಪಿಕ್ ಮಾಡ್ತಾ ಇರಲ್ಲ. ಅಲ್ಲ, ಯಾಕ್ ಕಾಲ್ ಪಿಕ್ ಮಾಡ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ಮೆಸೇಜ್ ಬರುತ್ತೆ. ಇದು ಆಟ ಅಲ್ಲ, ಇದು ರಿಯಾಲಿಟಿ ಅನ್ನೋ ಒಂದು ಮೆಸೇಜ್ ಬರುತ್ತೆ. ಅದನ್ನ ಓದ್ಬಿಟ್ಟು ಕಾವೇರಿ ಅಂತೂ ಫುಲ್ ಶಾಕ್ ಆಗ್ಬಿಡ್ತಾಳೆ. ಅವಾಗ ಕಾವೇರಿ ಕೋಪ ಮಾಡ್ಕೊಂಡು ಇದನ್ನೆಲ್ಲ ನಾನ್ ನಂಬೋದಿಲ್ಲ, ಇದಕ್ಕೆಲ್ಲ ನನ್ಗೆ ಟೈಮ್ ಕೂಡ ಇಲ್ಲ, ಗೆಟ್ ಲಾಸ್ಟ್ ಅಂತ ಮೆಸೇಜ್ ಮಾಡ್ತಾಳೆ. ಮಾಡ್ಬಿಟ್ಟು ಕೋಪದಲ್ಲಿ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಒಂದು ವಿಡಿಯೋ ಬರುತ್ತೆ. ಏನ್ ವಿಡಿಯೋ ಅಂತ ಕಾವೇರಿ ಓಪನ್ ಮಾಡಿ ನೋಡಿದ್ರೆ ಇಲ್ಲಿ ನೈಟ್ ಚಿಂಗಾರಿ ವಿಡಿಯೋ ಮಾಡಿರ್ತಾಳೆ ಅಲ್ವಾ, ಅದೇ ವಿಡಿಯೋ. ನನ್ ದಾರಿಗೆ ಲಕ್ಷ್ಮಿ ಅಡ್ಡ ಬಂದ್ಲು, ಹೇಗಾದ್ರೂ ಮಾಡಿ ಆ ಲಕ್ಷ್ಮಿನ ಸೈಡಿಗೆ ತಳ್ಬೇಕು ಅಂತ ಕೀರ್ತಿನ ಬಳಸ್ಕೊಂಡೆ. ಆದ್ರೆ ಆ ಕೀರ್ತಿ ನನ್ ವಿರುದ್ಧನೇ ನಿಂತ್ಲು, ಅದಕ್ಕೆ ಅವಳನ್ನ ಬೆಟ್ಟದ ಮೇಲಿದ್ದ ತಳ್ಳಿದ್ದೆ ಅಂತ ಆ ವಿಡಿಯೋದಲ್ಲಿ ಇರುತ್ತೆ. ಅದನ್ನ ನೋಡ್ಬಿಟ್ಟು ಕಾವೇರಿ ಅಂತೂ ಫುಲ್ ಶಾಕ್ ಆಗ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಗಂಗಾ ಕೂಡ ಬರ್ತಾಳೆ. ಬಂದ್ಬಿಟ್ಟು ಕಾವೇರಿ ಫುಲ್ ಶಾಕ್ ಅಲ್ಲಿ ಇರೋದನ್ನ ನೋಡ್ಬಿಟ್ಟು, ಅಯ್ಯೋ ಇದೇನಪ್ಪ ಕಾವೇರಿ ಮೇಡಮ್ ಅವ್ರ ಫೋನ್ ಅವರೇ ನೋಡ್ಕೊಂಡು ಇಷ್ಟೊಂದು ಗಾಬರಿ ಆಗಿದ್ದಾರೆ, ಹಾಗಿದ್ರೆ ಇಲ್ಲೇನೋ ಬೇರೆ ಸಮಾಚಾರನೇ ಇರ್ಬೇಕು, ಮೊದ್ಲು ಹೋಗಿ ಇದನ್ನ ಸುಪ್ರೀತಾ ಅಕ್ಕಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಗಂಗಾ ತುಂಬಾ ಗಾಬರಿಯಲ್ಲಿ ಹೋಗ್ಬಿಡ್ತಾಳೆ. ಆವಾಗ ಕಾವೇರಿ ಫುಲ್ ಭಯ ಪಡ್ತಾಳೆ. ಯಾರೋ ಬಂದು ಯಾರೋ ಹೋದ್ರಲ್ಲ, ಯಾರಿರ್ಬೋದು ಅಂತ ನೋಡ್ತಾ ಇರ್ಬೇಕಾದ್ರೆ ಯಾರು ಕೂಡ ಕಾಣೋಲ್ಲ. ಆದ್ರೆ ಅಲ್ಲಿಗೆ ಗಂಗಾ ಮಾತ್ರ ಬಂದಿರ್ತಾಳೆ. ಇನ್ನ ಮತ್ತೆ ಏನಿದೆ ವಿಡಿಯೋ ಅಲ್ಲಿ ಅಂತ ಆನ್ ಮಾಡಿದ್ರೆ ಆ ಲಕ್ಷ್ಮಿನೂ ತುಂಬಾನೇ ನಿಗ್ರಾಡ್ತಾ ಇದ್ಲು. ಅದಕ್ಕೆ ಅವಳನ್ನು ಕೂಡ ಹಾಸ್ಪಿಟಲ್ ಅಲ್ಲಿ ಮುಗಿಸ್ಬೇಕು ಅಂತ ನೋಡ್ದೆ, ಟ್ರೈ ಕೂಡ ಮಾಡ್ದೆ, ಆದ್ರೆ ಅದು ಆಗ್ಲಿಲ್ಲ ಅಂತ ಹೇಳಿದಿರೋ ವಿಡಿಯೋ ಎಲ್ಲಾನು ಕೂಡ ಇರುತ್ತೆ. ಅದೇ ಟೈಮ್ಗೆ ಇಲ್ಲಿ ಸುಪ್ರೀತಾ ಕೂಡ ಅವ್ರ ಮಗಗೆ ಕಾಲ್ ಮಾಡಿ, ಎಲ್ಲೋ ಹೋಗಿದ್ಯಾ, ತಿಂಗ್ಳಾನ್ ಗಂಟೆ ಪ್ರಾಜೆಕ್ಟ್ ಅಂದ್ರೆ ಯಾರು ನಂಬ್ತಾರೆ, ಬೇಗ ಬಾರೋ ಮನೆಗೆ, ಅಲ್ಲ ಅಪ್ಪ ಗಿಪ್ಪ ಅಂತ ನೀನು ಅಪ್ಪನಿಂದೆ ಮತ್ತೆ ಹೋಗಿಲ್ಲ ತಾನೆ ಅಂತ ಕೇಳಿದಾಗ, ಇಲ್ಲ ಅಮ್ಮ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತೇನೆ. ಅದೇ ಟೈಮ್ಗೆ ಗಂಗಾ ಕೂಡ ಬರ್ತಾಳೆ. ಅಯ್ಯೋ ಸುಪ್ರೀತಾ ಮೇಡಮ್, ಅದು ನಾನೇ ರಾಜ ಅಂತ ಆಕಾಶದಲ್ಲಿ ಹಾರಾಡ್ತಾ ಇರುತ್ತೆ, ರೆಕ್ಕೆ ಕಟ್ ಮಾಡಿದಾಗ ಹೆಂಗ್ ಕೆಳಗ್ ಒತ್ಕೊಂಡ್ ಬೀಳುತ್ತ, ಕಾವೇರಿ ಮೇಡಮ್ ಸ್ಥಿತಿನೂ ಕೂಡ ಹಾಗೆ ಆಗಿದೆ. ಅಲ್ಲ ಕಾವೇರಮ್ಮನ್ ಪರಿಸ್ಥಿತಿನೂ ಅಷ್ಟೇ, ಬೆಕ್ಕಿನ ಬಾಲಕ್ಕೆ ಬೆಂಕಿ ಬಿದ್ದಿರೋ ಹಾಗೆ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ, ಏ ಗಂಗಾ ಅಡ್ಗೆ ಮಾಡೋ ಕೆಲ್ಸ ಬಿಟ್ಟು ನೀನ್ ಯಾವಾಗ ಈ ತರ ಮಾತಾಡೋದ್ ಕಲ್ತಿದಿ ಅಂದಾಗ, ಅಯ್ಯೋ ಇಲ್ಲ ಸುಪ್ರೀತಾ ಮೇಡಮ್, ನಿಜವಾಗ್ಲು ಕಾವೇರಿ ಮೇಡಮ್ ಮಾಡ್ತಾ ಇರೋದ್ ನೋಡಿದ್ರೆ ಅಲ್ಲ ಅವ್ರ ಫೋನ್ ನೋಡ್ಕೊಂಡು ಅವರೇ ಬೆಕ್ಕಿನ ತರ ಆಡ್ತಾ ಇದ್ದಾರೆ ಅಂದಾಗ ನೀನ್ ಕೂಡ ಕಾವೇರಿ ಅದ್ಕೆನ ನೋಡ್ಬಿಟ್ಟು ಆಡ್ಕೊಳಂಗ್ ಆಗಿದ್ಯಾ ಅಂತ ನಗ್ತಾ ಇರ್ತಾಳೆ. ಅಯ್ಯೋ ಮೇಡಮ್ ಆಗಲ್ಲ, ಅವ್ರ ಫೋನ್ ನೋಡಿ ಎಷ್ಟು ಗಾಬರಿ ಆಗಿದ್ದಾರೆ ಗೊತ್ತಾ, ಆ ತರ ಗಾಬರಿ ಆಗ್ತಾ ಇದಾರೆ ಅಂದ್ರೆ ಏನೋ ಒಂದು ಕಾರಣ ಇರ್ಬೇಕು ತಾನೆ, ಇರಕ್ಕೆ ಒಬ್ನೇ ಮಗ, ಅವನಿಗೆ ಎರಡನೇ ಎಂಗೇಜ್ಮೆಂಟ್ ಮಾಡ್ತಾ ಇದೀನಿ ಅಂತ ಫುಲ್ ಖುಷಿಯಲ್ಲಿ ಓಡಾಡ್ತಾ ಇದ್ರು. ಅಂತದ್ರಲ್ಲಿ ಮೊಬೈಲ್ ನೋಡಿ ಇಷ್ಟೊಂದು ಗಾಬರಿ ಆಗಿದ್ದಾರೆ ಅಂದ್ರೆ ಪಕ್ಕಾ ಮೊಬೈಲ್ ಅಲ್ಲಿ ಏನೋ ಇರ್ಬೇಕು ಅಂತ ಹೇಳಿದಾಗ ಸುಪ್ರೀತಾ ಕೂಡ ಕೇಳಿಸ್ಕೊಂಡು ಫುಲ್ ಶಾಕ್ ಆಗ್ತಾಳೆ. ಹಾಗಿದ್ರೆ ಬಾ ಅದೇನಿದೆ ಅಂತ ನೋಡೋಣ ಅಂತ ಸುಪ್ರೀತಾ ಕರ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸುಪ್ರೀತಾಗೆ ಸಡನ್ ಆಗಿ ಒಂದು ಕಾಲ್ ಬರುತ್ತೆ. ಕಾಲ್ ನ ಪಿಕ್ ಮಾಡ್ತಾಳೆ, ಆದ್ರೆ ಮ್ಯೂಟ್ ಮಾಡಿ ತೋರಿಸ್ತಾರೆ. ಅಲ್ಲಿ ಸುಪ್ರೀತಾಗೆ ಏನೋ ಒಂದು ವಿಚಾರ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ್ಬಿಟ್ಟು ಸುಪ್ರೀತಾ ಅಂತೂ ಫುಲ್ ಶಾಕ್ ಆಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಕಾವೇರಿ ಕೂಡ, ಅಯ್ಯೋ ಇದನ್ನೆಲ್ಲ ಯಾರ್ ರೆಕಾರ್ಡ್ ಮಾಡಿದ್ರು, ಇದು ನನ್ಗೆ ಗೊತ್ತೇ ಇಲ್ವಲ್ಲ ಅಂತ ತುಂಬಾ ಗಾಬರಿಯಲ್ಲಿ ಓಡಾಡ್ತಾ ಇರ್ತಾಳೆ. ಅಯ್ಯೋ ಕಾವೇರಿ ಏನೇ ಎಂತ ತಪ್ಪು ಮಾಡ್ಕೊಂಡ್ ಬಿಟ್ಟೆ, ಇದೆಲ್ಲ ವಿಡಿಯೋ ಯಾವಾಗ ಶೂಟ್ ಆಗಿದ್ದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಯಾರ್ ಮಾಡಿರ್ಬೋದು, ಯಾರ್ ಮಾಡಿರ್ಬೋದು, ಚಿಂಗಾರಿ ಮಾಡಿದಳ ಹಾಗಿದ್ರೆ ಈ ವಿಡಿಯೋ ಮಾಡಿದ್ದು ಚಿಂಗಾರಿನ? ಇಲ್ಲ, ಚಿಂಗಾರಿ ವಿಡಿಯೋ ಮಾಡಿ ನನ್ಗೆ ಬ್ಲಾಕ್ ಮೇಲ್ ಮಾಡುವಷ್ಟು ಧೈರ್ಯ ಅವಳಿಗಿಲ್ಲ, ಇದನ್ನ ಅವಳು ಮಾಡಿರೋಕೆ ಸಾಧ್ಯನೇ ಇಲ್ಲ ಅಂತ ತುಂಬಾ ಗಾಬರಿಯಲ್ಲಿ ನೋಡ್ತಾ ಇರ್ತಾಳೆ. ಅವಾಗ ಧೈರ್ಯ ಮಾಡಿ ಇನ್ನೊಂದು ಮೆಸೇಜ್ ಮಾಡ್ತಾಳೆ. ಆ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟು, ಈ ತರ ನೀನೆಲ್ಲ ಎದುರಿಸಿದ್ರೆ ನಾನು ಎದುರೋಕೆ ಕಾವೇರಿ, ನಾನ್ ಯಾವ್ದೇ ಕಾರಣಕ್ಕೂ ಎದುರಲ್ಲ ಅಂತ ಹೇಳ್ಬಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟು ಅಲ್ಲಿದ್ದ ಮನೆ ಒಳಗ್ ಹೋಗ್ತಾ ಇರ್ತಾಳೆ. ಅವಾಗ ಅದೇ ವಿಡಿಯೋ ಒಂದು 10-15 ಸಲ ಬರುತ್ತೆ. ಕಾವೇರಿ ಅದನ್ನ ನೋಡ್ಬಿಟ್ಟು ಫುಲ್ ಶಾಕ್ ಆಗಿ ಮತ್ತೆ ವಿಡಿಯೋನ ಅಷ್ಟು ಡಿಲೀಟ್ ಮಾಡ್ತಾಳೆ. ಮತ್ತೆ ಅದಕ್ಕಿಂತ ಜಾಸ್ತಿ ವಿಡಿಯೋನ ಸೆಂಡ್ ಮಾಡ್ತಾರೆ. ಕಾವೇರಿಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇರಲ್ಲ. ಅವಾಗ ಕಾವೇರಿ ಕೋಪ ಮಾಡ್ಕೊಂಡು ಇದಕ್ಕೆಲ್ಲ ನಾನ್ ಬಗ್ಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ವಿಡಿಯೋನ ಡಿಲೀಟ್ ಮಾಡ್ಬಿಟ್ಟು ಅಲ್ಲಿದ್ದ ಹೋಗ್ತಾ ಇರ್ತಾಳೆ. ಅದೇ ಟೈಮಿಗೆ ಆ ಕಡೆ ಇದ್ದ ಕಾಲ್ ಬರುತ್ತೆ. ಕಾಲ್ ನ ನೋಡ್ಬಿಟ್ಟು ಕಾವೇರಿ ಅಂತೂ ಫುಲ್ ಗಾಬರಿಯಲ್ಲಿ ಕೈಯೆಲ್ಲ ನಡಗಿಸ್ತಾ ಇರ್ತಾಳೆ. ಕೊನೆಗೂ ಕೂಡ ಕಾಲ್ ನ ಪಿಕ್ ಮಾಡ್ತಾಳೆ. ಪಿಕ್ ಮಾಡಿದ ತಕ್ಷಣ ಆ ಕಡೆ ಇದ್ದ ವಾಯ್ಸ್ ಚೇಂಜ್ ಮಾಡ್ಕೊಂಡು, ನಿನ್ಗೆ ಹೇಳ್ತಾ ಇರೋದು ಅರ್ಥ ಆಗೋಲ್ವಾ, ನೀನ್ ಇದೇ ತರ ಮಾಡಿದ್ರೆ ಈ ವಿಡಿಯೋನ ನಿಮ್ ಮನೆಯಲ್ಲಿ ಇರೋರು ಎಲ್ಲರಿಗೂ ಕೂಡ ಕಳಿಸ್ತೇನೆ, ಎಸ್ಪೆಷಲಿ ನಿನ್ ಮಗನಿಗೆ, ನಿನ್ ಪುಟ್ಟಗೆ ಈ ವಿಡಿಯೋನ ಸೆಂಡ್ ಮಾಡ್ತೀನಿ ಅಂದಿದ ತಕ್ಷಣ, ಏ ಯಾರ್ ನೀನು, ಇದನ್ನೆಲ್ಲ ಯಾಕ್ ಮಾಡ್ತಾ ಇದೀಯಾ, ನಿನ್ಗಿನ್ನ ನನ್ ಬಗ್ಗೆ ಗೊತ್ತಿಲ್ಲ, ನನ್ನನ್ನ ಎದುರಾಕೊಂಡ್ರೆ ಪರಿಣಾಮ ಸರಿ ಇರೋದಿಲ್ಲ, ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಕಾವೇರಿ ಹೇಳಿದ ತಕ್ಷಣ ಏನು ಸಾಯಿಸ್ತೀಯ ಅಂತ ಜೋರಾಗಿ ನಗ್ತಾ ಇರ್ತಾರೆ. ಹಾಗಿದ್ರೆ ಹೋಗಿ ಮೊದ್ಲು ನಿನ್ ಪುಟ್ಟನ್ ಫೋನ್ ನ ಚೆಕ್ ಮಾಡು ಅಂತ ಹೇಳಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಅವಾಗ ಕಾವೇರಿ ಅಂತೂ ಫುಲ್ ಗಾಬ್ರಿಯಲ್ಲಿ ಇನ್ನು ಪುಟ್ಟನ್ ಫೋನ್ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಎದ್ನೋ ಬಿದ್ನೋ ಅಂತ ಓಡೋಗಿ ಸೀದಾ ವೈಷ್ಣವ್ ರೂಮ್ಗೆ ಬರ್ತಾಳೆ. ನೋಡಿದ್ರೆ ವೈಷ್ಣವ್ ಅಲ್ಲಿ ಎಂಗೇಜ್ಮೆಂಟ್ಗೆ ರೆಡಿ ಆಗ್ತಾ ಇರ್ತಾನೆ. ಅವ್ನ ರೂಮಿಗೆ ಬಂದಿದ ತಕ್ಷಣ, ಅಮ್ಮ ಏನಮ್ಮ ಇವಾಗ ಬಂದಿದ್ಯಾ ಅಂತ ಕೇಳ್ತಾನೆ. ಏನಿಲ್ಲ ಕಣೋ, ನಿನ್ನನ್ನ ನೋಡ್ಬೇಕು ಅನಿಸ್ತು ಅದಕ್ಕೆ ಬಂದೆ ಅಂತ ಕಾವೇರಿ ಹೇಳಿ ಒಳಗ್ ಬರ್ತಾ ಇರ್ತಾಳೆ. ತುಂಬಾನೇ ಭಯದಲ್ಲಿರ್ತಾಳೆ. ಅವಾಗ ವೈಷ್ಣವು ಬಟನ್ ಹಾಕೋಕೆ ತುಂಬಾನೇ ಒದ್ದಾಡ್ತಾ ಇರ್ತಾನೆ. ಇನ್ನೇನು ಕಾವೇರಿ ಕೂಡ ಫೋನ್ ನ ತಗೋಬೇಕು ಅಷ್ಟ್ರಲ್ಲಿ, ಅಮ್ಮ ಯಾಕೋ ಈ ಬಟನ್ ಬರ್ತಾ ಇಲ್ಲಮ್ಮ, ಪ್ಲೀಸ್ ಹಾಕು ಅಂತ ವೈಷ್ಣವ್ ಹೇಳಿದ ತಕ್ಷಣ ಮತ್ತೆ ಈ ಕಡೆ ಕಾವೇರಿ ಫೋನ್ ನ ಬಿಟ್ಬಿಟ್ಟು ವೈಷ್ಣವ್ಗೆ ಬಟನ್ ಹಾಕೋಕೆ ಟ್ರೈ ಮಾಡ್ತಾ ಇರ್ತಾಳೆ. ಆದ್ರೆ ಬರೀ ಫೋನ್ ನೋಡ್ಕೊಂಡೆ ಬಟನ್ ಹಾಕ್ತಾ ಇರ್ತಾಳೆ. ಇದೆಲ್ಲ ವೈಷ್ಣವ್ಗೆ ಗೊತ್ತಿದ್ರೂನು ಕೂಡ ಅವ್ರ ಅಮ್ಮನ್ನ ಏನು ಕೂಡ ಪ್ರಶ್ನೆ ಮಾಡ್ತಾ ಇರಲ್ಲ. ಬೇಕು ಅಂತಾನೆ, ಅಮ್ಮ ಕೊನೆಗೂ ನೀನ್ ಅನ್ಕೊಂಡಿರೋ ತರನೇ ಆಗ್ತಾ ಇದೆ ತಾನೆ, are you happy ಅಂತ ಕೇಳ್ತಾನೆ. ಆದ್ರೆ ಕಾವೇರಿ ಏನು ಮಾತಾಡ್ದೇನೆ ಬರೀ ಫೋನ್ನೇ ನೋಡ್ತಾ ಇರ್ತಾಳೆ. ಅಮ್ಮ ನಿನ್ನನ್ನೇ ಕೇಳ್ತಾ ಇರೋದು, are you ಹ್ಯಾಪಿನಾ ಅಂತ ಹೇಳ್ದಾಗ, ಹೌದು ಪುಟ್ಟ, ತುಂಬಾನೇ ಖುಷಿ ಆಗ್ತಾ ಇದೆ ಕಣೋ, ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ತುಂಬಾ ಗಾಬರಿಯಲ್ಲಿ ಮತ್ತು ಫೋನ್ ನೋಡ್ತಾಳೆ. ವೈಷ್ಣವ್ಗೆ ಇದೆಲ್ಲ ಗೊತ್ತಿದ್ರು ಕೂಡ ಏನು ಕೇರ್ ಮಾಡದೆ ಬರೀ ರೆಡಿ ಆಗ್ತಾ ಇರ್ತಾನೆ. ಬಟನ್ಸ್ ಎಲ್ಲ ಹಾಕಿದಾದ್ಮೇಲೆ ನೋಡ್ದಮ್ಮ, ಅವಾಗ್ಲಿದ್ದ ಈ ಬಟನ್ ಹಾಕೋಕೆ ಎಷ್ಟು ಒದ್ದಾಡ್ತಾ ಇದ್ದೆ, ನೀನ್ ಬಂದು ಇದನ್ನ ಸರಿ ಮಾಡ್ದೆ, ಕೆಟ್ಟೋಗಿರೋದ್ನ ಸರಿ ಮಾಡೋದಕ್ಕೆ ತಾನೇ ನೀನಿರೋದು ಅಂತ ಹೇಳ್ಬಿಟ್ಟು ವೈಷ್ಣವು ಮಿರರ್ ನೋಡ್ಕೊಂಡು ಫುಲ್ ಸ್ಮೈಲ್ ಮಾಡ್ತಾನೆ. ಈ ಕಡೆ ಕಾವೇರಿ ರೂಮಿಗೆ ಬಂದಿದ ತಕ್ಷಣ ವೈಷ್ಣವ್ ಫೋನ್ ಪಕ್ಕದಲ್ಲೇ ಅವಳ ಫೋನ್ ಕೂಡ ಇಟ್ಟಿರ್ತಾಳೆ. ಆ ಫೋನ್ ತಗೋಬೇಕು ಅಂತ ಹೇಳ್ಬಿಟ್ಟು ಆ ಫೋನ್ ಜೊತೆಗೆ ವೈಷ್ಣವ್ ಫೋನ್ ಕೂಡ ತಗೊಂಡು ಅಲ್ಲಿದ್ದ ಹೋಗ್ತಾಳೆ.
ಈ ಅವನ್ ಫೋನ್ ನ ತಗೊಂಡಿದ್ರು ಕೂಡ ವೈಷ್ಣವ್ ಏನು ಮಾತಾಡ್ದೇನೆ ಒಂಥರ ಅವ್ರ ಅಮ್ಮನ್ನ ನೋಡ್ತಾನೆ. ಸೊ ಇದನ್ನೆಲ್ಲ ಮಾಡ್ತಾ ಇರೋದು ವೈಷ್ಣವ್ ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ ಬೇಕು ಅಂತಾನೆ ಅವ್ರ ಅಮ್ಮ ಫೋನ್ ತಗೊಂಡೋದ್ರು ಕೂಡ ಅವನೇನು ಕ್ವಶನ್ ಮಾಡೋದೇ ಇಲ್ಲ. ಕಾವೇರಿ ಕೂಡ ತುಂಬಾ ಗಾಬರಿಯಲ್ಲಿ ಆ ಫೋನ್ ನ ತಗೊಂಡು ಸೀದಾ ಮನೆಯಿಂದ ಆಚೆ ಬರ್ತಾಳೆ. ಬಂದು ವೈಷ್ಣವ್ ಫೋನ್ ನ ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ವಿಡಿಯೋ ಇರುತ್ತೆ. ಅದನ್ನ ನೋಡ್ಬಿಟ್ಟು ಅಯ್ಯೋ ಎಂತ ಕೆಲ್ಸ ಆಯ್ತು, ಈ ವಿಡಿಯೋ ಏನಾದ್ರೂ ಪುಟ್ಟ ನೋಡಿದ್ರೆ ಮುಗ್ದೆ ಹೋಗ್ತಾ ಇತ್ತು ಅಲ್ವಾ ಅಂತ ಕಾವೇರಿ ತುಂಬಾ ಶಾಕ್ ಅಲ್ಲಿ ಇರ್ಬೇಕಾದ್ರೆ ಈ ಕಡೆ ವೈಷ್ಣವ್ ಫುಲ್ ನಗ್ತಾ ಇರ್ತಾನೆ. ಕಾವೇರಿ ಫುಲ್ ಶಾಕ್ ಅಲ್ಲಿ ಇರ್ಬೇಕಾದ್ರೆ ವೈಷ್ಣವ್ ನಗೋ ತರ ತೋರಿಸ್ತಾರೆ. ಹಾಗಿದ್ರೆ ಇದನ್ನೆಲ್ಲ ಮಾಡ್ತಾ ಇರೋದು ವೈಷ್ಣವ್. ಬಟ್ ಕಾವೇರಿ ವಿಡಿಯೋ ವೈಷ್ಣವ್ಗೆ ಹೇಗ್ ಸಿಕ್ತು ಅಂತ ಗೊತ್ತಿಲ್ಲ. ಇವಾಗ ಅದನ್ನೇ ಮುಂದೆ ಇಟ್ಕೊಂಡು ಅವ್ರ ಅಮ್ಮನ ಹೇಗೆಲ್ಲ ಆಟ ಆಡಿಸ್ತಾ ಇದ್ದಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಧನ್ಯವಾದಗಳು.